ಎಸ್ ಸರ್, ಕನ್ನಡ ಆಡಿಯನ್ಸ್ಗೆ ಬೇರೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ನಮ್ಮ ಗ್ಯಾರಂಟಿ ನ್ಯೂಸ್ ಥ್ರೂ?
ಖಂಡಿತವಾಗೂ ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರ ನೋಡಿ ಉಪೇಂದ್ರ ಅವ್ರ ನಿರ್ದೇಶನನ ಸೆಲೆಬ್ರೇಟ್ ಮಾಡಿ ಅಂತ ಕೇಳ್ಕೊಬೋದು. ಯಾಕಂದರೆ ಒಂಥರ ಕೊಹಿನೂರು ವಜ್ರದ ಥರ ಒಂದು ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರೋ ನಿರ್ದೇಶಕರಲ್ಲಿ ನಾನು ಫಸ್ಟೇ ಹೇಳಿದೆ, ಶಂಕರ್ ಅವರಿಂದ ಹಿಡ್ದು ಕಂಟ ರಾಜಮೌಳಿ ಅವರಿಂದ ಹಿಡಿದು ಪ್ರಶಾಂತ್ ನೀಲ್ವರೆಗೂ ಮೆಚ್ಚಿನ ನಿರ್ದೇಶಕ ಯಾರು ಅಂದರೆ ಉಪೇಂದ್ರ ಅಂತಾರೆ. ಸೊ ನೀವೆಲ್ಲ ನೋಡಿ, ಭಾಳ ಅದ್ಭುತವಾದ ಎಂಟರ್ಟೈನ್ಮೆಂಟ್ ಮತ್ತು ಮೆಸೇಜ್ ಇದೆ, ಮಿಸ್ ಮಾಡ್ಕೋಬೇಡಿ, ಉಪೇಂದ್ರ ಅವ್ರನ್ನ ಸೆಲೆಬ್ರೇಟ್ ಮಾಡಿ.
ಸೂಪರ್. ನಾನು ಇಂಪಾರ್ಟೆಂಟ್ ಮರ್ತೋಗ್ಬಿಟ್ಟಿದ್ದೆ. ಆಮೀರ್ ಖಾನ್ ಎಂತೆಂಥ ಸಿನಿಮಾಗಳನ್ನು ಕೊಟ್ಟಂತಹ ಲೆಜೆಂಡ್ ಅವರೇ ನಾನು ಉಪೇಂದ್ರ ಅವರ ಅಭಿಮಾನಿ ಅಂತ ಒಂದು ವಿಡಿಯೋ ಮಾಡ್ತಾರೆ ಅಂದಾಗ it's really greatness of Upendra and his creativity ಅಂತ ಅನ್ಸುತ್ತೆ
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ನಾವು ಅದನ್ನೇ ಹೇಳ್ತಾ ಇರೋದು. 20 ಇಯರ್ಸ್ ಮುಂಚೆನೇ ಅವ್ರು ಎ ಉಪೇಂದ್ರ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಗೊತ್ತು ಅವರು ನಿರ್ದೇಶನ ಮಾಡಿದ್ರೆ ಏನೊಂದು ಇಂಟೆನ್ಸಿಟಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನನ್ಗೆ ಗೊತ್ತಿರೋ ಪ್ರಕಾರ ಸೌತ್ ಇಂಡಿಯಾದೆಲ್ಲ, ನಾರ್ತ್ ಇಂಡಿಯಾ ಸ್ಟಾರ್ಸ್ಗಳಿಗೂ ಗೊತ್ತು ಅವ್ರ ಬಗ್ಗೆ. ಸೊ ಆದ್ದರಿಂದ ಖಂಡಿತವಾಗೂ ಎಲ್ಲರೂ ಉಪೇಂದ್ರ ಅವ್ರ ನಿರ್ದೇಶನನ ಸೆಲೆಬ್ರೇಟ್ ಮಾಡೋಣ.
ಸರ್. ಇನ್ನೊಂದೇ ಒಂದು ಕ್ವಶನ್ ಕೇಳಿ ನಿಮ್ಮನ್ನು ಬೀಳ್ಕೊಡ್ತೀನಿ. UI ಅಂದರೆ K P Sreekanth ಅವರ ಪ್ರಕಾರ ಏನು ಅಂತಕ್ಕಂಥದ್ದು?
ಉಪೇಂದ್ರ ಇಂಟೆಲಿಜೆನ್ಸು, ನೀವು ನಾನು, you and I.
Yes sir, Kannada ಆಡಿಯನ್ಸ್ಗೆ ಬೇರೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ನಮ್ಮ ಗ್ಯಾರಂಟಿ ನ್ಯೂಸ್ ಥ್ರೂ?
ಖಂಡಿತವಾಗೂ ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರ ನೋಡಿ ಉಪೇಂದ್ರ ಅವ್ರ ನಿರ್ದೇಶನನ ಸೆಲೆಬ್ರೇಟ್ ಮಾಡಿ ಅಂತ ಕೇಳ್ಕೊಬೋದು. ಯಾಕಂದರೆ ಒಂಥರ ಕೊಹಿನೂರು ವಜ್ರದ ಥರ ಒಂದು ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರೋ ನಿರ್ದೇಶಕರಲ್ಲಿ ನಾನು ಫಸ್ಟೇ ಹೇಳಿದೆ, ಶಂಕರ್ ಅವರಿಂದ ಹಿಡ್ದು ಕಂಟ ರಾಜಮೌಳಿ ಅವರಿಂದ ಹಿಡಿದು ಪ್ರಶಾಂತ್ ನೀಲ್ವರೆಗೂ ಮೆಚ್ಚಿನ ನಿರ್ದೇಶಕ ಯಾರು ಅಂದರೆ ಉಪೇಂದ್ರ ಅಂತಾರೆ. ಸೊ ನೀವೆಲ್ಲ ನೋಡಿ, ಭಾಳ ಅದ್ಭುತವಾದ ಎಂಟರ್ಟೈನ್ಮೆಂಟ್ ಮತ್ತು ಮೆಸೇಜ್ ಇದೆ, ಮಿಸ್ ಮಾಡ್ಕೋಬೇಡಿ, ಉಪೇಂದ್ರ ಅವ್ರನ್ನ ಸೆಲೆಬ್ರೇಟ್ ಮಾಡಿ.
ಸೂಪರ್. ನಾನು ಇಂಪಾರ್ಟೆಂಟ್ ಮರ್ತೋಗ್ಬಿಟ್ಟಿದ್ದೆ. ಆಮೀರ್ ಖಾನ್ ಎಂತೆಂಥ ಸಿನಿಮಾಗಳನ್ನು ಕೊಟ್ಟಂತಹ ಲೆಜೆಂಡ್ ಅವರೇ ನಾನು ಉಪೇಂದ್ರ ಅವರ ಅಭಿಮಾನಿ ಅಂತ ಒಂದು ವಿಡಿಯೋ ಮಾಡ್ತಾರೆ ಅಂದಾಗ it's really greatness of Upendra and his creativity ಅಂತ ಅನ್ಸುತ್ತೆ
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ, ನಾವು ಅದನ್ನೇ ಹೇಳ್ತಾ ಇರೋದು. 20 ಇಯರ್ಸ್ ಮುಂಚೆನೇ ಅವ್ರು ಎ ಉಪೇಂದ್ರ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಗೊತ್ತು ಅವರು ನಿರ್ದೇಶನ ಮಾಡಿದ್ರೆ ಏನೊಂದು ಇಂಟೆನ್ಸಿಟಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನನ್ಗೆ ಗೊತ್ತಿರೋ ಪ್ರಕಾರ ಸೌತ್ ಇಂಡಿಯಾದೆಲ್ಲ, ನಾರ್ತ್ ಇಂಡಿಯಾ ಸ್ಟಾರ್ಸ್ಗಳಿಗೂ ಗೊತ್ತು ಅವ್ರ ಬಗ್ಗೆ. ಸೊ ಆದ್ದರಿಂದ ಖಂಡಿತವಾಗೂ ಎಲ್ಲರೂ ಉಪೇಂದ್ರ ಅವ್ರ ನಿರ್ದೇಶನನ ಸೆಲೆಬ್ರೇಟ್ ಮಾಡೋಣ.
ಸರ್. ಇನ್ನೊಂದೇ ಒಂದು ಕ್ವಶನ್ ಕೇಳಿ ನಿಮ್ಮನ್ನು ಬೀಳ್ಕೊಡ್ತೀನಿ. UI ಅಂದರೆ K P Sreekanth ಅವರ ಪ್ರಕಾರ ಏನು ಅಂತಕ್ಕಂಥದ್ದು?
ಉಪೇಂದ್ರ ಇಂಟೆಲಿಜೆನ್ಸು, ನೀವು ನಾನು, you and I.
Love you sir, thank you, thank you so much.
Thank you.
Yes ವೀಕ್ಷಕರೇ, ಇದಾಗಿತ್ತು UI ಸಿನಿಮಾದ ನಿರ್ಮಾಪಕರಾದಂತಹ K P Sreekanth ಅವರ ಮಾತುಗಳು. ಸೊ ಇದೇ ಡಿಸೆಂಬರ್ 20ಕ್ಕೆ ಥಿಯೇಟರ್ಗೆ ಹೋಗಿ UI ಸಿನಿಮಾನ ನೋಡಿ ಎಂಜಾಯ್ ಮಾಡಿ, ಅವ್ರು ಹೇಳ್ದಂಗೆ ಸೆಲೆಬ್ರೇಟ್ ಕೂಡ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.